ಆ ಜಮೀನುಗಳು ಯಾವ್ಯಾವುದು ಸರ್ಕಾರಿ ಗೋಮಾಳ ಇದೆ ಅದನ್ನ ಗುರುತು ಮಾಡಲಿಕ್ಕೆ ತಹಸೀಲ್ದಾರ್ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದೆ. ಉಳಿದಂತೆ ಫಲಾನುಭವಿಗಳ ಪಟ್ಟಿಯನ್ನು ಈಗಾಗಲೇ ಮಾಡಿದ್ದೀವಿ. ಇನ್ನೂ ಕೂಡ ಅರ್ಹ ಫಲಾನುಭವಿಗಳು ಯಾರಾದರೂ ಇದ್ದರೆ ಪಂಚಾಯಿತಿ ಮಟ್ಟದಲ್ಲಿ ಯಾರ್ಯಾರ ನಿವೇಶನ ಅಗತ್ಯ ಇದೆ ಅವರೆಲ್ಲ ಕೂಡ ಅರ್ಜಿ ಕೊಡಬೇಕು ಅನ್ನೋ ಮನವಿಯನ್ನು ಕೂಡ ನಾವು ಮಾಡ್ತೇವೆ. ಇನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ತಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ನಮ್ಮ JJM ಅಂತ ಸ್ಕೀಮ್ ಮಾಡಿದ್ರು. ಅದು ಏನು ಅನ್ಕೊಳ್ತಾರೆ ಎಲ್ಲ ಕೂಡ ಇದು central government scheme, central government scheme ಅಂತ ಅನೇಕ ಕಡೆ ಹೇಳಿಕೊಂಡಿದ್ದಾರೆ. ಇಲ್ಲ, ಕೇಂದ್ರ ಸರ್ಕಾರದ್ದು 40%, ರಾಜ್ಯ ಸರ್ಕಾರದ್ದು 60%. ಅದಕ್ಕೆ ಇವರು ಕೂಡ ನಾವು ಏನಾದರೂ ಅನುದಾನ ಬಿಡುಗಡೆ ಮಾಡಿದ್ರೆ ಅದು ರಾಜ್ಯ ಸರ್ಕಾರದ ಮಾತ್ರ, ಕೇಂದ್ರದಿಂದ ಇನ್ನೂ ಕೂಡ ಅನುದಾನ ಅದಕ್ಕೆ ಹೆಚ್ಚಿಗೆ ಬರ್ತಾ ಇಲ್ಲ. ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೆಲಸ ಮಾಡ್ತಾ ಇದ್ದಾರೆ. ಆ ಉದ್ಯೋಗ ಖಾತ್ರಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೂಡ ನಮ್ಮ ಕೇಂದ್ರ ಸರ್ಕಾರದಿಂದ ಹಣ ಬರ್ತಾ ಇಲ್ಲ. ಆ ಜಲಜೀವನ ಮಿಷನ್ ನಲ್ಲಿ ಏನು ಗ್ರಾಮಗಳಲ್ಲಿ ಆ ಕೆಲಸ ಮಾಡ್ತಕ್ಕಂಥ ಕಾಂಟ್ರಾಕ್ಟರ್ಸ್ ಇವತ್ತು ಸಿಮೆಂಟ್ ರಸ್ತೆಯನ್ನು ಕಟ್ ಮಾಡಿ ಆ ಸಿಮೆಂಟ್ ರಸ್ತೆಗಳನ್ನ ಹಾಳು ಮಾಡಿದರೆ ಅವನ್ನ ಸರಿಪಡಿಸಲಿಕ್ಕೆ KW water supply ಅವರಿಗೆ ನಿರ್ದೇಶನವನ್ನ ಕೊಟ್ಟಿದೆ. ಇನ್ನು ಕೂಡ ಎಲ್ಲೆಲ್ಲಿ ಇವತ್ತು ಇಲಾಖೆಗಳಲ್ಲಿ ತಹಸೀಲ್ದಾರ್ ಕಚೇರಿ ಆಗ್ಬೋದು, ನಮ್ಮ ತಾಲೂಕು ಪಂಚಾಯಿತಿ ಆಗ್ಬೋದು, ರೇಷ್ಮೆ ಇಲಾಖೆ ಆಗ್ಬೋದು, ಕೃಷಿ ಇಲಾಖೆ ಆಗ್ಬೋದು, ಸಾಮಾಜಿಕ ಇಲಾಖೆ, ಎಲ್ಲ ಇಲಾಖೆಗಳಲ್ಲಿ ಕೂಡ ನಾವು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು. ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಕೊಡಬಾರದು. ಅನೇಕರು ಬಂದು ಅನೇಕ ಸಂಘಗಳ ಹೆಸರು ಹೇಳಿಕೊಂಡು ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ಕೆಲಸ ಮಾಡ್ತಾರೆ. ಅದಕ್ಕೆ ಯಾವುದು ಕೂಡ ನೀವು ಶ್ರುತಿಗೆಡದೆ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಒಂದು ವೇಳೆ ಯಾರಾದರೂ ಕೂಡ ನಿಮ್ಮ ಸರ್ಕಾರಿ ಕೆಲಸಗಳಿಗೆ ಅಡ್ಡಿಪಡಿಸಿದರೆ, ಕೆಲಸಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ನಡೆದುಕೊಂಡ್ರೆ ಅಂಥವರನ್ನ ಧೈರ್ಯವಾಗಿ ನೀವು ಅವ್ರ ಬಗ್ಗೆ ಕಾನೂನು ಕ್ರಮಕ್ಕೆ ಮುಂದಾಗಬಹುದು ಅಂತೇಳಿ ಅಧಿಕಾರಿಗಳಿಗೆ ಕಿವಿ ಮಾತನ್ನೇ ಹೇಳಿದ್ದೇನೆ. ಒಟ್ಟಾರೆಯಾಗಿ ಎಲ್ಲ ಇಲಾಖೆಗಳಲ್ಲೂ ಕೂಡ ಆಡಳಿತ ಯತ್ನವನ್ನು ಚುರುಕುಗೊಳಿಸಲಿಕ್ಕೆ ಸಾಮಾನ್ಯವಾಗಿ KDP ಸಭೆಗಳನ್ನು 3 ತಿಂಗಳಿಗೆ ಮಾಡ್ತಾರೆ. ನಾನು ಇನ್ನು ಮುಂದೆ ಪ್ರತಿ ತಿಂಗಳು ಸಭೆ ಮಾಡ್ತೇನೆ. ಪ್ರತಿ ತಿಂಗಳು ಸಭೆ ಮಾಡಿ ಎಲ್ಲ ಅಧಿಕಾರಿ ವರ್ಗದವರನ್ನು ವಿಶ್ವಾಸ ತಗೊಂಡು ಇಷ್ಟು ವರ್ಷ ಏನು ಕೆಲಸಗಳು ಕುಂಠಿತವಾಗಿದ್ವು ಇವೆಲ್ಲ ಕೆಲಸಗಳನ್ನ ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಕ್ರಮವನ್ನು ಕೈಗೊಳ್ತಾರೆ. ಒಟ್ಟಾರೆ ಇವತ್ತು ನಮಗೆ ಈ ರಾಸುಗಳಿಗಾಗ್ಬೋದು, ಜೊತೆಗೆ ಜನರಿಗೆ ಆರೋಗ್ಯ ಕೊಟ್ಟದ ದೃಷ್ಟಿಯಿಂದ ಯಾರಾದರೂ ಕೂಡ ನಕಲಿಯಾಗಿ ಅರ್ಹತೆ ಇಲ್ಲದೆ ಇದರಿಂದ ಯಾರಾದರೂ ವೈದ್ಯರಿದ್ದರೆ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಪಶುವೈದ್ಯ ಇಲಾಖೆಯಲ್ಲಿ ಕೂಡ ಸರ್ಟಿಫಿಕೇಟ್ ಪಡೆದುಕೊಳ್ಳೋದು ಯಾರಾದರೂ ಕೂಡ ವೈದ್ಯ ವೃತ್ತಿ ಮಾಡ್ತಾ ಇದ್ರೆ ಅಂಥವ್ರು ಕೂಡ ಕ್ರಮ ತಗೋಬೇಕು. ಮತ್ತು ಈ ಶಾಲೆಗಳಲ್ಲಿ ಒಂದು ಗುಣಮಟ್ಟ ಕಡಿಮೆ ಆಗ್ತಾ ಇದೆ ಸರ್ಕಾರಿ ಶಾಲೆಗಳಲ್ಲಿ. ಆ ಗುಣಮಟ್ಟವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇವತ್ತು ಎಲ್ಲ ಒಂದು ತಾಲೂಕಿನ ಮುಖ್ಯೋಪಾಧ್ಯಾಯ ಸಭೆಯನ್ನ 28ರಂದು ಕರೆದಿದ್ದೇನೆ. ಇದರೊಟ್ಟಿಗೆ 26ನೇ ತಾರೀಕು ಸಂವಿಧಾನವನ್ನು ನಾವು 27
26, 26,
26 ಕರೆಕ್ಟಾಗಿದೆ, ಯಾಕೆ ಕನ್ಫ್ಯೂಸ್ ಮಾಡ್ತೀಯಾ?
26.
26ನೇ ತಾರೀಕು ನಾವು ಸಂವಿಧಾನ ದಿನಾಚರಣೆ ಮಾಡಿ ಒಂದು ವರ್ಷ ಮುಗೀತಾ ಬಂತು. ಅವತ್ತು ಯಥಾವೃತ್ತಿಯಲ್ಲಿ ನಾವು ಯಾವ ರೀತಿ ಸಂವಿಧಾನ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಚರ್ಚೆ ಮಾಡಿ ಆ ಒಂದು ಕಾರ್ಯಕ್ರಮ ಕೂಡ ನಾವು ನೀವೆಲ್ಲ ಸೇರಿಕೊಂಡು ಸಂವಿಧಾನಕ್ಕೆ ಗೌರವ ಕೊಡುವ ಕೆಲಸವನ್ನ ಮಾಡೋಣ. ಇದರೊಟ್ಟಿಗೆ ಸ್ವಲ್ಪ ಅನಿವಾರ್ಯ ಬೇರೆ ಬೇರೆ ಕೆಲಸಗಳಿಂದ ತಾಲೂಕು ಆಡಳಿತ ಗಮನ ಕೊಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ನೀವೆಲ್ಲ ಕೂಡ ಎಲ್ಲ ನಮ್ಮ ಅಧಿಕಾರಿಗಳು ತಾವು ಎಲ್ಲ ಬಂದು ಮಗಳ ಮದುವೆಯನ್ನ ತಾವೆಲ್ಲ ಕೂಡ ನೆರವೇರಿಸ್ಕೊಟ್ಟಿದ್ದೀರಿ. ಈಗ ನಾನು ಇನ್ನು ತಾಲೂಕು ಆಡಳಿತವನ್ನು ಚುರುಕುಗೊಳಿಸಲಿಕ್ಕೆ, ಸಾರ್ವಜನಿಕ ಕೆಲಸಗಳನ್ನು ಚುರುಕಾಗಿ ಮಾಡಲಿಕ್ಕೆ ಮುಂದಾಗಿ ಆ ಕೆಲಸದಲ್ಲಿ ನಿರತನಾಗ್ತೇನೆ.
ಪುರಸಭೆಯಲ್ಲೂ 16 ತಿಂಗಳು ಮುಂದೋಗಿದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಬಂದಿಲ್ಲ, ಮುಗಿದ ಅವಧಿ ಅಂತ ಹೇಳ್ತಾರೆ. ಸರಿಯಾದ ಮಾಹಿತಿ ಏನು?
ಪುರಸಭೆ 16 ತಿಂಗಳು ಮುಂದು ಅಂದ್ರೆ ಅಧ್ಯಕ್ಷರಿಗೆ ಅವಧಿ ಇತ್ತು, ಆ ಸಂವಿಧಾನ ಪ್ರಕಾರ ಮುಗಟಾಗಿದೆ ಅಂತ ಹೇಳಿ ನಾವು ನ್ಯಾಯಾಲಯದಿಂದ ಅದಕ್ಕೆ ಸ್ಟೇ ಕೊಟ್ಟಿದ್ದ. ಸ್ಟೇ ಕೊಟ್ಟು ಏನು ಯಾವತ್ತು ಅವಧಿ ಮುಗಿಯುತ್ತಲ್ಲ, ಆ ಅವಧಿ ಮುಗಿಯೋದಕ್ಕೆ ಅಡ್ಮಿಷನ್ ಆಗಬಾರ್ದು ಅಂತೇಳಿ ಸ್ಟೇ ಕೊಟ್ಟು ಇವತ್ತು ಮುಂದುವರಿಸಿ ಆದೇಶ ಕೊಟ್ಟಿದ್ದಾರೆ. ಜೊತೆಗೆ ಅದರ ಆದೇಶದಲ್ಲಿ ಸರ್ಕಾರ ಕ್ರಮ ತಗೋಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಹಂಗಾಗಿ ಪುರಸಭೆಯ ಅವಧಿ, ಅಧ್ಯಕ್ಷ ಅವಧಿ ಆ ಲೆಕ್ಕಾಚಾರ ಮುಗಿದ್ರು ಕೂಡ ನ್ಯಾಯಾಲಯದ ಆದೇಶದಂತೆ ಜೀವಂತವಾಗಿದೆ. ಪುರಸಭಾ ಅಧ್ಯಕ್ಷ ಇನ್ನೂ ಮುಂದುವರಿತಾ ಇದ್ದಾರೆ. ಮುಂದಿನ ನ್ಯಾಯಾಲಯದ ಆದೇಶ, ಸರ್ಕಾರದ ಆದೇಶ ಬರುವವರೆಗೂ.